ಆಗಿದ್ದಾರೆ ಮತ್ತು ದಾನ ಧರ್ಮಗಳಲ್ಲಿ ಕೂಡ ಅವರು ಬಹಳ ನಿಷ್ಣಾತರಾಗಿದ್ದಾರೆ ಮತ್ತು ಹಲವಾರು ಸಂಸ್ಥೆ ಸಂಘ ಸಂಸ್ಥೆಗಳೊಂದಿಗೆ ಒಡನಾಟವನ್ನು.
ಪೂರ್ವಕ ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಹಿರಿಯರಾದಂಥ ಈ ನಮ್ಮ ಸತ್ಯನಾರಾಯಣ ಅವರು ಹೇಳ್ತಾ ಇದ್ರು, ಈ ಜಾಗದಲ್ಲಿ ನಾವು ಇವತ್ತು ಏನಾದರೂ ನಿಂತ್ಕೊಂಡು ಮಾತಾಡಬೇಕು, ಇರಬೇಕು ಅಂತಂದ್ರೆ ಕೆ ಎನ್ ಗುರುಸ್ವಾಮಿಯವರು, ವೆಂಕಟಸ್ವಾಮಿಯವರು, ಮೂಲ ರಂಗಪ್ಪನವರು. ನಮ್ಮ ಸಂಘ ಸಂಸ್ಥೆ ಬೆಳಿಬೇಕಾದ್ರೆ ನೆಟ್ಕಲ್ಲಪ್ಪ ಅವರ ಮಾರ್ಗದರ್ಶನ ಬಹಳಷ್ಟಿದೆ. ನಾವು ಇನ್ನ ಬಹಳ ಚಿಕ್ಕ ಹುಡುಗರವಾಗ ಪ್ರತಿಯೊಬ್ಬರಿಗೂ ಪ್ರೋ ಪ್ರೋತ್ಸಾಹ ಕೊಟ್ಟರು. ಬರೀ ವಿದ್ಯೆಯಲ್ಲಿ ಒಂದೇ ಅಲ್ಲ, ಕ್ರೀಡೆಯಲ್ಲಿ ಕ್ರೀಡೆಯಲ್ಲೂ ಬೇಕು, ಮುಂದೆ ಬರುವಂತ ನಮ್ಮ ಎಲ್ಲ ಸಮಾಜದವರಿಗೆ ಅಲ್ಲದೆ ಬೇರೆಯವ್ರಿಗೂ ಬರೋದಕ್ಕೆ ವ್ಯವಸ್ಥೆ. ಅವ್ರು ಹೇಳ್ದಂಗೆ ರಾಜಕೀಯದಲ್ಲಾಗಿರ್ಬೋದು, ಇನ್ನೊಂದ್ರಲ್ಲಾಗಿರ್ಬೋದು, ಬಹಳ ಸಮಾಜದಲ್ಲಿ ಬಹಳಷ್ಟು ಮಂದಿ ಇದ್ದಾರೆ. ಬೇರೆ ಸಮಾಜಕ್ಕೆ ನಾವು ಹೋಲಿಸಿದಾಗ ನಮ್ಮ ಸಮಾಜದ ಕಾರ್ಯಚಟುವಟಿಕೆಗಳಾಗಲಿ, ಪ್ರೋತ್ಸಾಹ ಆಗಲಿ ಬಹಳ ಕಡಿಮೆ. ಅದು ವಿಷಾದನೀಯ ಅಂತ ಹೇಳಿದ್ರೆ ಖಂಡಿತ.
ಈ ಪುಸ್ತಕವನ್ನು ಬರೆದ ಲೇಖಕರು ಹಾಗೂ ಇಲ್ಲಿ ನಮ್ಮ
ನಮ್ಮ ತಂದೆ ತಾಯಿ, ನಮ್ಮ ಎಲ್ಲ ಪರಿವಾರ.
ನಾವು ನೂರ ಐವತ್ತ ಏಳು ಮಕ್ಕಳಿಗೆ ಏಳು ಲಕ್ಷದ ಹತ್ತು ಸಾವಿರ ವೆಚ್ಚದಲ್ಲಿ ಸ್ಕಾಲರ್ಶಿಪ್ ಅನ್ನ ವಿತರಣೆ ಮಾಡ್ತಾ ಇದ್ದೀವಿ. ಇದರ ಉಸಿರು, ಇದರ ಜೀವಾಳ ದಾನಿಗಳು ಮತ್ತು ನಮ್ಮ ದತ್ತಿಗಳು. ಅನೇಕ ಸಹೃದಯ ದಾನಿಗಳು ಅವರ ಶಕ್ತಾನುಸಾರ ಏನೋ ಒಂದ್ ಸಾವಿರ ಕೊಟ್ಟಿದ್ದಾರೆ, ಎರಡ್ ಸಾವಿರ, ಐದ್ ಸಾವಿರ, ಹತ್ತು ಸಾವಿರ, ಕೆಲವರು ಒಂದ್ ಲಕ್ಷ. ಆಮೇಲೆ ತಮ್ಮ ಗಮನಕ್ಕೆ ತರ್ತೀನಿ, ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಒಬ್ಬ ಸಹೃದಯ ಅಂತ ಹಳೆ ವಿದ್ಯಾರ್ಥಿ ನಮ್ಮ ಸಂಘಕ್ಕೆ ಸ್ಕಾಲರ್ಶಿಪ್ ಕೊಡಕ್ಕೋಸ್ಕರ ಹತ್ತು ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಶಿವಕುಮಾರ್ ಸಾಹೇಬ್, ಟಿ ಶಿವಕುಮಾರ್ ಇವರು ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಉಪಾಧ್ಯಕ್ಷರು. ಇವರು ಇಂಜಿನಿಯರ್, ಆದ್ರೆ ಇವರು
ನಾವು ಕೊಡುವಂತ ಒಂದು ಸಣ್ಣ ಮೊತ್ತ ಆಗಿರ್ಬೋದು, ಅದೇನೋ ಪ್ರತಿಭಾ ಪುರಸ್ಕಾರ ಅಂತ ಪಡೆದ್ರು ಅದು ಒಂದು ಅವ್ರಿಗೆ ಪ್ರೇರಣೆ ಆಗುತ್ತೆ, ಬೇರೆ ಮಕ್ಕಳು ಕೂಡ ಅದು ಮುಂದೆ ಅವ್ರು ಓದೋಕ್ಕೆ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ. ಅಧ್ಯಕ್ಷ ಹಳೆ ವಿದ್ಯಾರ್ಥಿ ಸಂಘ.
ಆರ್ಯ ಈಡಿಗರ ಹಳೆ ವಿದ್ಯಾರ್ಥಿ ಸಂಘ. ಮೊದಲು ನಾವು ಸ್ಕಾಲರ್ಶಿಪ್ ಜೊತೆಗೆ ಜೊತೆಗೆ ಗೋಲ್ಡ್ ಮೆಡ್ಲು ಕೊಡ್ತಾ ಇದ್ವಿ. ಜೊತೆಗೆ ಹುಡುಗರನ್ನ ಸ್ವಲ್ಪ ಉತ್ತಮ ಅಂಕ ಗಳಿಸಿ ಅವರು ಮುಂದುವರಿಯಲು ಅನುಕೂಲ ಆಗೋ ಥರ
ಅನೇಕರ ಸಹಾಯಗಳನ್ನು ತಗೊಂಡು ನಿರ್ಮಾಣ ಮಾಡಿ ಕೆಲಸ ಮಾಡ್ತಿದ್ದಾರೆ.
ಸರ್, ಇವತ್ತು ಎಷ್ಟು ಜನ?
ಅವರಿಗೆ ಇವತ್ತು ಅವರ ಒಂದು ಜೀವಿತಾವಧಿಯಲ್ಲಿ ಇವತ್ತು ಆ, ವಿಶ್ವನಾಗಿ ಈ ಸಮಯದಲ್ಲಿ
ಗಳು ಸ್ವಲ್ಪ ಕೊಡೋದು ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಈ ಗೋಲ್ಡ್ ಮೆಡಲ್ ಕೊಡ್ತಾ ಇದ್ದೀವಿ. ಬದಲಾಗಿ ಅವ್ರು ದುಡ್ಡೇ ಕೊಡ್ತಾರೆ, ದುಡ್ಡನ್ನೇ ಅವರಿಗೆ ಸಹಾಯ.
Okay okay thank.
V P Singh ನಡೆಸಿದ್ದಕ್ಕೆ ವಿಶೇಷವಾದ ಅಭಿನಂದನೆಗಳನ್ನ ತಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೇನೆ.
ನಮಗೋಸ್ಕರ ನಾವು ಅಂತ ಹೇಳಿ ಐಶ್ವರ್ಯವನ್ನ ಕೊಟ್ಟು ಭಗವಂತ ಹೆಚ್ಚು ಕಾಲ ಅವರ ಕುಟುಂಬವನ್ನು ಕೂಡ ಇಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಿದ್ದೇವೆ. ಇದು ಒಂದು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ. ಪ್ರತಿ ವರ್ಷ.